ಇಂದಿನ ಕಾರ್ಯಕ್ರಮದಲ್ಲಿ ಒಬ್ಬ ಹಿರಿಯ ಕಲಾವಿದರು ನಮ್ಮ ಜೊತೆಗಿದ್ದಾರೆ. ಅವರ ಹೆಸರು shankar bhat. ನೀವು ನಂಬ್ತಿರೋ ಇಲ್ಲ, ಅನೇಕ ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ, ಅನೇಕ ಧಾರಾವಾಹಿಗಳಲ್ಲಿ ತಮ್ಮ ಕಲೆಯನ್ನು ತೋರಿಸಿದ್ದಾರೆ, ಅನೇಕ ರಂಗ ಚಟುವಟಿಕೆಗಳಲ್ಲೂ ಕೂಡ ತಮ್ಮನ್ನು ತಾವು ತೊಡಸ್ಕೊಂಡ್ಬಿಟ್ಟಿದ್ದಾರೆ. ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದು ಸುಮಾರು ಐವತ್ತು ವರ್ಷಗಳ ಕಾಲ ಈ ಸಿನಿಮಾ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಬಹಳ ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ. ಬರೀ ಕನ್ನಡ ಅಷ್ಟೇ ಅಲ್ಲ, ಬೇರೆ ಭಾಷೆಯ ಚಿತ್ರಗಳಲ್ಲೂ ಕೂಡ ತಮ್ಮನ್ನು ತಾವು ಕಲಾವಿದರನ್ನಾಗಿ ಬಿಂಬಿಸ್ಕೊಂಡ್ಬಿಟ್ಟಿದ್ದಾರೆ. ಅಂಥ ಒಬ್ಬ ಕಲಾವಿದರು ಇವತ್ತು ನಮ್ಮ ಜೊತೆಗಿರೋದು ನಮ್ಮ ಸೌಭಾಗ್ಯ. ಶಂಕರ್ ಭಟ್ರೆ, ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಎಲ್ಲಿಯವರು ತಾವು?
ನನ್ನ ಮೂಲತಃ ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕು ಕಲಗಾರು ಅಂತ ಒಂದು ಪುಟ್ಟ ಹಳ್ಳಿ, ಕೃಷಿ ಕುಟುಂಬದಲ್ಲಿ ನಾನು ಹುಟ್ಟಿದ್ದು.
ಹ್ಞೂ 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 ನೋಡಿ ಸರ್, ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅನೇಕ ದೊಡ್ಡ ದೊಡ್ಡ ಕಲಾವಿದರು ಕೂಡ ಸಾಕಷ್ಟು ಹೆಸರು ಮಾಡಿದಂಥವ್ರು ಇದ್ದಾರೆ.
ಹೌದು ಹೌದು
ಅಲ್ಲಿ ನಾವು ಹೆಸರಿಸೋದಾದರೆ ಅನಂತ್ ನಾಗ್ ಅವರು.
ಹೌದು
ಈಗ ಅನಂತ್ ನಾಗ್ ಅವರು ನಿಮಗೆ ಹೇಗೆ ಈ ಈ ಕ್ಷೇತ್ರಕ್ಕೆ ಕರ್ಕೊಂಬರೋಕ್ಕೆ ಸಹಾಯ ಮಾಡಿದರು? ಅವರ ಒಂದು ಒಡನಾಟದ ಬಗ್ಗೆ ಮಾತಾಡಿ.
ಸರ್. ಅನಂತ್ನಾಗ್ ಪದ್ಮಭೂಷಣ ಪ್ರಶಸ್ತಿ ಬಂತಲ್ಲ ಈ ಸಲ, ಅದಕ್ಕೆ ತುಂಬ ಖುಷಿ ಆಗುತ್ತೆ ನನಗೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಅವರು ನನ್ನ ಪಾಲಿನ ಗುರುಗಳು ಅಂತ ಹೇಳಿದರೆ ತಪ್ಪಾಗಲಾರ್ದು.
ಹ್ಞೂ ವಾವ್.
ಯಾಕೆಂದ್ರೆ ನಾನು ಹಳ್ಳಿನಲ್ಲಿ ಎಸ್ ಎಲ್ ಸಿ ಮುಗಿಸ್ಕೊಂಡು ಬೆಂಗಳೂರಿಗೆ ಉನ್ನತ ವ್ಯಾಸಂಗಕ್ಕೋಸ್ಕರ ಬಂದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬೆಂಗಳೂರಿನಲ್ಲಿ ಎಮ್ ಇ ಎಸ್ ಕಾಲೇಜಿನಲ್ಲಿ ಬಿ ಕಾಮ್ ಪದವಿಯನ್ನು ಪಡೆದೆ.
ಹ್ಞೂ ಹ್ಞೂ
ಆವಾಗಲೇ ನಾನು ಕಾಲೇಜಿನಲ್ಲಿ ನಾಟಕಗಳಲ್ಲಿ ಅಭಿನಯಿಸ್ತಾ ಇದ್ದೆ.
ಹ್ಞೂ
ಆವಾಗ ಅಂತರ್ ಕಾಲೇಜು ನಾಟಕ ಸ್ಪರ್ಧೆ ನಡೀತಾ ಇತ್ತು, ಅದು ರಾಜ್ಯ ಮಟ್ಟದಲ್ಲಿ ನಡೀತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮ್ಮ ಎಮ್ ಇ ಎಸ್ ಕಾಲೇಜ್ ಪರವಾಗಿ ನಾನು ಮೂರು ವರ್ಷವೂ ನಾಟಕಗಳಲ್ಲಿ ಭಾಗವಹಿಸಿದೆ.
ಹ್ಞೂ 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 ನೋಡಿ,
ಮೂರು ಸಲನೂ ನನಗೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಬಂತು. ನಾನು ಪಾರ್ಟಿಸಿಪೇಟ್ ಮಾಡಿದ್ದ ಎಮ್ ಇ ಎಸ್ ಕಾಲೇಜಿಗೆ ಪಾರಿತೋಷಿಕ ಬಂತು.
ನಿಮ್ಮಲ್ಲಿರುವ ನಟನನ್ನು ಗುರುತಿಸಿದ್ರು ಸರ್.
ಹೀಗೆ ಹೌದು,
ನಿಜವಾಗ್ಲೂ ಶಾಲಾ ಕಾಲೇಜಿನ ಆ ದಿನಗಳಲ್ಲಿ ನಾಟಕ ಕಲೆ, ರಂಗಕಲೆ ಅವೆಲ್ಲವನ್ನೂ ನಾವು ಮೈಗೂಡಿಸ್ಕೊಂಡು ಸಿನಿಮಾ ಕ್ಷೇತ್ರಕ್ಕೆ ನೀವು ಬರಬೇಕಾಗಿದೆ.
ಹಾಂ, ಹೌದು ಹೌದು
ಅದರದ ಒಂದು ಮುನ್ಸೂಚನೆ ಅಲ್ಲೇ ಗೊತ್ತಾಯಿತು.
ಹೌದು ಹೌದು
ಆ ರೀತಿ ಬೆಸ್ಟ್ ಆ್ಯಕ್ಟರ್ ಅಂತ ಅಂದ್ಕೊಳ್ಳೇನೆ ನಿಮ್ಮ ತಲೆಯಲ್ಲಿ ಆಗಲೇ ಹೊಳಿತಾ ಸಿನಿಮಾ ಕ್ಷೇತ್ರಕ್ಕೆ ಹೋಗ್ಬೇಕಂತ?
ಹೌದು. ಅಲ್ಲ, ನನಗೆ ಮೊದಲಿಂದನೂ ಈ ಆ್ಯಕ್ಟಿಂಗ್ ಫೀಲ್ಡ್ನಲ್ಲಿ ನಾನು ಬರಬೇಕು, ನಾನು ಏನಾದ್ರು ನಾಟಕದಲ್ಲಿ ಅಥವಾ ಸಿನಿಮಾದಲ್ಲಿ ಸಾಧನೆ ಮಾಡಬೇಕು ಅಂತ ಮನಸ್ಸಿನಲ್ಲಿ ಇತ್ತು.
ಹಾಂ ಹಾಂ ಓಕೆ.
ಯುಕೋ ಬ್ಯಾಂಕ್, ರಾಷ್ಟ್ರೀಕೃತ ಒಂದು ಬ್ಯಾಂಕು, ಅದರಲ್ಲಿ ನಾನು ಕೆಲಸಕ್ಕೆ ಸೇರಿಕೊಂಡೆ.
ಹ್ಞೂ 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 ಹ್ಞೂ
ಅದು ನಾನು ಮನೆಯಲ್ಲಿ ದೊಡ್ಡ ಮಗ, ನಾನು ಮೂರು ಜನ ತಂಗಿ, ಒಬ್ಬನ ತಮ್ಮ, ಆಮೇಲೆ ತಂದೆ ತಾಯಿನೂ ಸ್ವಲ್ಪ ಬಡತನದಲ್ಲಿ ಬೆಳೆದವರು, ಕೃಷಿ ಕುಟುಂಬದಲ್ಲಿ ಬೆಳೆದಿದ್ದು ನಾವು ಮಲೆನಾಡಿಂದು.
ಓ ಹ್ಞೂ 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 ವಾ ವಾ
ಹೀಗಾಗಿ ಮನೆ ಹಿರಿ ಮಗನಾಗಿ ಜವಾಬ್ದಾರಿ ಇರುತ್ತೆ. ಬ್ಯಾಂಕ್ ಕೆಲಸ ಮಾಡಿದ ಮಾಡ್ತಾ ಅವಾಗ ನಮಗೆ ನಾಟಕ ರಂಗದಲ್ಲಿ ಅನಂತ್ನಾಗ್ ಅವ್ರ ಪರಿಚಯ ಆಯಿತು.
ಹ್ಞೂ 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 ಹ್ಞೂ
ಸಂಕೇತ ಅನ್ನೋ ನಾಟಕ ತಂಡ ಇತ್ತಲ್ಲ, ಅವಾಗ ಅನಂತ್ನಾಗು, ಶಂಕರ್ ನಾಗು, ರಮೇಶ್ ಭಟ್ಟು ಈ ರೀತಿ ಎಲ್ಲ ಪರಿಚಯ ಆಯಿತು.
ಹ್ಞೂ ಹ್ಞೂ
ಪರಿಚಯ ಆಗಿ ಒಟ್ಟಿಗೆ ನಾಟಕಗಳಲ್ಲಿ ಎಲ್ಲ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಆವಾಗ ಅನಂತ್ನಾಗು ನಾಯಕ ನಟರಾಗಿ ತುಂಬ ಪ್ರಬುದ್ಧವಾಗಿ ಆ್ಯಕ್ಟ್ ಮಾಡ್ತಾಯಿದ್ರು, ಒಳ್ಳೆ ಹೆಸರು ಇತ್ತು ಸುಮಾರು ಎಂಬತ್ತು ತೊಂಬತ್ತರ ದಶಕದಲ್ಲಿ.
ಹ್ಮ್ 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 ದಶಕದಲ್ಲಿ. ಹೌದು.
ಅನಂತ್ನಾಗ್ ಕೇಳಿದ್ರು, ಸಿನಿಮಾದಲ್ಲಿ ನೀನು ಯಾಕೆ ಮಾಡಬಾರ್ದು ಅಂದರು.
ಹ್ಮ್
ನಾನು ಹೇಳಿದೆ, ಸರ್ ನನಗೆ ಯಾರೂ ಪರಿಚಯ ಇಲ್ಲ, ನಾನು ಹೇಗೆ ಇದು ಮಾಡೋದು ಅಂತ.
ಹ್ಮ್ ಹ್ಮ್ ಹ್ಮ್
ಅದೇ ಒಂದು ಸಂದರ್ಭದಲ್ಲಿ ಅವ್ರದ್ದು ಒಂದು ಶ್ವೇತ ಗುಲಾಬಿ ಅಂತ ಒಂದು ಚಿತ್ರ, ಕೆ ವಿ ಜಯರಾಮ್ ಅವ್ರದ್ದು ಕಾದಂಬರಿ ಆಧಾರಿತ ಚಿತ್ರ, ಅದ್ರ ಚಿತ್ರೀಕರಣ ನಡೀತಾ ಇತ್ತು.
ಹ್ಮ್ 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 ಹೌದು. ಹ್ಮ್ ಹ್ಮ್
ಆಮೇಲೆ ನನಗೆ ಚಾಮುಂಡೇಶ್ವರಿ ಸ್ಟುಡಿಯೋಕ್ಕೆ ಬರೋಕ್ಕೆ ಹೇಳಿದ್ರು.
ಹ್ಮ್
ಹೋದೆ ನಾನು, ಅನಂತ್ನಾಗ್ ಅವರಿದ್ದರು, ಪರಿಚಯ ಮಾಡಿಸ್ಕೊಟ್ರು ಕೆ ವಿ ಜಯರಾಮ್ ಅವ್ರಿಗೆ.
ಹ್ಮ್ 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 ಹ್ಮ್
ಆಯಿತು ಸರ್ ಅಂತ ಅದರಲ್ಲಿ ಒಂದು ಪಾತ್ರ ಕೊಟ್ಟರು. ಅನಂತ್ನಾಗ್ ಅವರು ಭಾವನ ಪಾತ್ರ, ಅದರಲ್ಲಿ ಪ್ರಾರಂಭ ಮಾಡಿದೆ.
ಹ್ಮ್
ಹೀಗೇ ನಮ್ಮ ಸಿನಿಮಾ ಜರ್ನಿ ಮುಗಿದು ಇಲ್ಲಿವರೆಗೆ ಸುಮಾರು ಐನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದೀನಿ. ಐದು ಸಾವಿರಕ್ಕೂ ಹೆಚ್ಚು ಧಾರಾವಾಹಿ ಕಂತುಗಳಲ್ಲಿ ಅಭಿನಯಿಸಿದ್ದೀನಿ.
ಐದು ನೂರಕ್ಕೂ ಹ್ಞೂ ನೋಡಿ ನೋಡಿ.
ಇನ್ನೂರೈವತ್ತಕ್ಕೂ ಹೆಚ್ಚು ನಾಟಕಗಳಲ್ಲಿ ಮಾಡಿದ್ದೀನಿ.
ಹ್ಮ್
ಸುಮಾರು ಮೂವತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳು ಬಂದಿದೆ.
ವಾ ವಾ ವಾ, ಭಾಳ ಖುಷಿಯಾಗತ್ತೆ ನಿಮ್ಮ ಪರಿಚಯ ಕೇಳಿದರೆ ನಮಗೂ ಬಹಳ ಆಶ್ಚರ್ಯ.
ಭಾಳ ಸಂತೋಷ ಆಗ್ತಾಯಿದೆ. ಹಾಂ,
ಒಬ್ಬ ಹಿರಿಯ ಚಲನಚಿತ್ರ ಕಲಾವಿದ, ಸಾವಿರಾರು ಧಾರಾವಾಹಿಗಳು, ಇಷ್ಟೆಲ್ಲ ಚಿತ್ರಗಳಲ್ಲಿ ನಟಿಸ್ಬೇಕಂತಂದರೆ ನೀವು ಹಿರಿ ಮಗನಾಗಿ ಮನೆಯ ಜವಾಬ್ದಾರಿಗಳನ್ನು ತಗೊಂಡು, ಸಂಸಾರದ ಜವಾಬ್ದಾರಿ ಎಲ್ಲ ತಗೊಂಡು ಕೂಡ ಇದು ಬಹಳ ಆಶ್ಚರ್ಯ, ನಂಬಲಿಕ್ಕೆ ಆಗಲ್ಲ ಹೇಗೆ ಸಾಧ್ಯ ಆಯಿತು ಅಂತಂಥೇಳಿ.
ಹೌದು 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 ಹ್ಞೂ ಹೌದು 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 ಹೌದು
ಎಲ್ಲ ಕಡೆ ತೊಡಗಿಸ್ಕೋಬೇಕಾದ್ರೆ ಹೇಗೆ ಮಾಡ್ತಿದ್ರಿ?
ಹೌದು ಸರ್ ನೋಡಿ, ಈಗ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಕೆಲಸ ಮಾಡಬೇಕು ಅಂದರೆ ಕೆಲಸ ಮಾಡ್ತಾ ನಾನು ಎಲ್ಲಿರ್ತೀನೋ ಆವಾಗ ಆ ಕ್ಷೇತ್ರದಲ್ಲಿ ತೊಡಸ್ಕೋತಾ ಇದ್ದೆ.
ಹಾಂ, ಅದು ಬೇರೆ ಕೆಲಸ. ಹಾಂ ಹಾಂ ಹ್ಞೂ
ಬ್ಯಾಂಕ್ನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದಲ್ಲಿ ನಮ್ಮ ಗ್ರಾಹಕರಿಗೆ ಸಂಪೂರ್ಣವಾಗಿ ತೃಪ್ತಿ ಸಿಗೋ ಹಾಗೆ ಹೆಲ್ಪ್ ಮಾಡ್ತಾ ಇದ್ದೆ.
ಹ್ಞೂ
ಅದ್ರ ಜೊತೆಗೆ ನಾನು ಸಿನಿಮಾ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಸಿನಿಮಾದ ಏನಿದೆ ಚಿತ್ರೀಕರಣ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಆ ಕೆಲಸ ಕರೆಕ್ಟ್.
ಅಲ್ಲಿ ಸಿನಿಮಾ ಕ್ಷೇತ್ರದಲ್ಲಿದ್ದಾಗ ಅದು, ಇಲ್ಲಿ ಬಂದಾಗ ಇದು ಇರಲಿಲ್ಲ.
ಹ್ಞೂ ನಿಜ ನಿಜ, ಹೌದೌದು. ಇದು ಸರ್ ಈಗ ಪರಕಾಯ ಪ್ರವೇಶ ಅಂತೀವಲ್ಲ ಒಂದು ಪಾತ್ರದಲ್ಲಿ, ಹಾಗೆ ನೀವು ಅಲ್ಲಿದ್ದಾಗ ಅದು, ಇಲ್ಲಿದ್ದಾಗ ಇದು.
ಹೌದು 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 ಹೌದು
ಸರ್ ಬಹಳ ವಿಶೇಷ ಅಂದರೆ ತಾವು ಬಹುತೇಕ ಎಲ್ಲ ನಮ್ಮ ಹಿರಿಯ ನಟರ ಜೊತೆಗೆ ನಟನೆ ಮಾಡಿದ್ದೀರಿ.
ಹೌದು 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 ಹೌದು
ಫೋಟೋಗಳನ್ನ ನೋಡ್ತಿರ್ಬೇಕಾದ್ರೆ ನನಗೆ ಭಾಳ ಸಂತೋಷ ಆಗಿದ್ದು ಅಂದರೆ ಎಲ್ಲರ ಜೊತೆಗೆ ನಟನೆ ಮಾಡಿದ್ದು ಅದು ದೊಡ್ಡ ಸಾಧನೆ ಅಂತಲೇ ಅನ್ಬೇಕು. ಯಾಕಂದರೆ ಕೆಲವೊಬ್ಬರು ಕೆಲವೇ ನಟರ ಜೊತೆಗೆ ಗುರುತಿಸ್ಕೊಂಡಿರ್ತಾರೆ, ಅವರ ನಟನೆ ಸಿನಿಮಾಗಳು ಬಂದಾಗ ಅವ್ರ ಜೊತೆಗಿರೋದು.
ಹೌದು ಹೌದು
ಈಗ ವಿಷ್ಣುವರ್ಧನ್ ಅವ್ರ ಜೊತೆಗಿದ್ದೀರಿ, ಆಮೇಲೆ ರಾಜ್ಕುಮಾರ್ ಅವ್ರ ಜೊತೆಗಂತೂ ಇದ್ದೇ ಇದ್ದೀರಿ, ಅನಂತ್ ನಾಗ್ ಅವ್ರ ಜೊತೆಗೆ, ಶಂಕರ್ ನಾಗ್ ಜೊತೆಗಿದ್ದೀರಿ, ಎಲ್ಲ ಈಗ ಹೆಸರಿಸ್ತಾ ಹೋಗ್ಬೇಕು ಹಂಗೆ ಈಗ ಕಂಟಿನ್ಯೂಸ್ ಆಗಿ.
ಹ್ಞೂ ರಾಜ್ಕುಮಾರು, ಅನಂತ್ನಾಗು, ಶಂಕರ್ನಾಗು, ಪ್ರಭಾಕರು, ಹೌದು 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 ಅಂಬರೀಷು, ರಮೇಶ್ ಭಟ್ಟು, ತೂಗುದೀಪ್ ಶ್ರೀನಿವಾಸು, ಹೌದು ಹಾಂ
ಶ್ರೀನಿವಾಸ ಮೂರ್ತಿ ಅವ್ರ ಜೊತೆಗಿದ್ದೀರಿ ನೋಡಿ, ಅಂಬರೀಷ್ ಅವ್ರ ಜೊತೆಗಿದ್ದೀರಿ, ರಮೇಶ್ ಭಟ್, ತೂಗುದೀಪ್ ಶ್ರೀನಿವಾಸ್ ಅವರು, ಬಾ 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 ಬಾ. ಆಮೇಲೆ ಬೇರೆ ಬೇರೆ ವಿಶಿಷ್ಟ ಕೆಲವು ಪಾತ್ರಗಳನ್ನು ಕೂಡ ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಿ.
ಹ್ಞೂ ಹ್ಞೂ ಹೌದು ಹೌದು
ಇವೆಲ್ಲವೂ ನೋಡಿದಾಗ ಗೊತ್ತಾಗತ್ತೆ. ಈಗ ವಿಶೇಷವಾಗಿ ಸರ್ ಇಂಥದ್ದೇ ಒಂದು ಪಾತ್ರ ಅಂತಂದಾಗ ನಮಗೆ ಒಂಥರ ಈ ಪಾತ್ರ ಮಾಡಿದ ನಂತರ ನನ್ನ ದಿಶೆ ಬದಲಾವಣೆ ಆಯಿತು, ನನಗೆ ಒಳ್ಳೇದಾಯಿತು ಅಂತಂಥೇಳಿ ಏನಾರ ಇದೆಯಾ ಅಂಥದ್ದು?
ಹೌದು ಹೌದು ಹೌದು. ಇಲ್ಲ ಇಲ್ಲ, ಯಾಕೆ ನಾನು ಒಬ್ಬ ಕಲಾವಿದನಾಗಿ ನಾನು ಎಲ್ಲ ರೀತಿ ಪಾತ್ರವನ್ನು ಮಾಡಿ ಅದರಲ್ಲಿ ನನ್ನ ಟ್ಯಾಲೆಂಟನ್ನು ಅಭಿಮಾನಿಗಳಿಗೆ ತೋರಿಸ್ಕೋಬೇಕು ಅನ್ನೋದು ನನ್ನ ಆಸೆ.
ಹಾಂ ಹ್ಞೂ ಹ್ಞೂ
ನಾನು ಯಾವುದೋ ಒಂದೇ ಪಾತ್ರಕ್ಕೆ ಸೀಮಿತ ಆದರೆ ನಾನು ಇಷ್ಟೆಲ್ಲ ಮಾಡೋಕ್ಕೆ ಆಗ್ತಾಯಿರಲಿಲ್ಲ ಸಾಧನೆನ.
ಹ್ಞೂ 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 ಹ್ಞೂ
ನಾವು ಮಹಾರಾಜ ಆದರೂ ಮಾಡಬೇಕು, ಒಬ್ಬ ಗುಮಾಸ್ತ ಅಥವಾ ಬೇರೆ ಒಬ್ಬ ಸೈನಿಕನ ಪಾತ್ರ ಅದಕ್ಕೂ ಮಾಡಬೇಕು.
ಹ್ಞೂ
ಯಾವುದೇ ಪಾತ್ರ ಕೊಟ್ಟರು ಆ ಪಾತ್ರದ ಅಂತರಾಳದಲ್ಲಿ ಇಳಿದು ನಮ್ಮ ಟ್ಯಾಲೆಂಟನ್ನು ತೋರಿಸ್ದಾಗಲೇ ನಾವು ನಿಜವಾದ ಕಲಾವಿದ ಅನ್ಸ್ಕೊಳ್ಳೋದು.
ಹ್ಮ್. ಮಾಡಬೇಕು. ಹ್ಮ್. ಅದು ನಿಜವಾಗ್ಲೂ ಎಲ್ಲ ನಟರಿಗೆ ಇರಬೇಕಾದಂತಹ ಆ, ಅರ್ಹತೆಗಳು.
ಹೌದು.
ಈಗ ಖಳನಾಯಕರಾಗಿ ಮತ್ತು ಸೇಠ್ಜಿಯಾಗಿ, ಒಂದು ಉಗ್ರಗಾಮಿಯಾಗಿ, ಹಾಸ್ಯ ನಟರಾಗಿ ಕೂಡ ಮಾಡಿದಿರಿ ಪಟೇಲನ ಪಾತ್ರದಲ್ಲಿ.
ಹ್ಞೂ ಹೌದು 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 ಹೌದು
ಮತ್ತು ಧಾರಾವಾಹಿಗಳಲ್ಲಿ ಬೇರೆ ಬೇರೆ ಪಾತ್ರಗಳನ್ನು ನಿಭಾಯಿಸಿದಿರಿ.
ಹೌದು ಹಾಂ ಹೌದು
ಆ, ಈ ಧಾರಾವಾಹಿಗಳಿಗೆ ಸಮಯ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ನಂತರ ನಿರಂತರವಾಗಿ ಅವರು ಶೂಟಿಂಗ್ ಮಾಡ್ತಿರ್ತಾರೆ.
ಹೌದು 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 ಹೌದು
ಸಿನಿಮಾದ್ದು ಒಂದು ಈ ಒಂದು ವರ್ಷ ಶೂಟಿಂಗ್ ಆಯ್ತು ಅಂದರೆ ಆ ಸಿನಿಮಾದ ಕತೆ ಮುಗೀತು, ಇನ್ನೂ ಹೊಸದಾಗಿ ಶುರು ಆಗುತ್ತೆ.
ಹೌದು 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 ಹೌದು.
ಹ್ಮ್.
ಎಷ್ಟೋ ಸಂದರ್ಭದಲ್ಲಿ ಧಾರಾವಾಹಿಯಲ್ಲಿ ಯಾವುದೋ ಒಂದು ಪಾತ್ರ ಮಾಡ್ತಾ ಇರ್ತೀವಿ, ಅವರು ಒಂದು ವಾರದಲ್ಲಿ ಮೂರು ದಿನ ಡೇಟ್ ಕೊಟ್ಟಿರ್ತಾರೆ, ಆ ಡೇಟ್ನಲ್ಲಿ ಅವ್ರಿಗೆ ಮಾಡ್ತೀವಿ.
ಹ್ಮ್, ಹ್ಮ್. ಹ್ಮ್.
ಅದೇ ಸಂದರ್ಭದಲ್ಲಿ ಯಾವುದೋ ಒಂದು ಚಿತ್ರದ ಚಿತ್ರೀಕರಣ ಬಂದಿರುತ್ತೆ, ಅವರು ಒಂದು ದಿವಸ ಎರಡು ದಿವಸ ಮಾಡ್ತಾರೆ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಹೀಗೆ ಧಾರಾವಾಹಿ ನಿರಂತರವಾಗಿ ನಡೀತಾ ಇರುತ್ತೆ.
ಹ್ಮ್.
ಸಿನಿಮಾ ಆದ್ರೆ ಹಾಗಲ್ಲ, ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸನೋ ಮೂವತ್ತು ದಿವ್ಸಕ್ಕೆ ಸಿನಿಮಾ ಮುಗಿದು ಬಿಡುತ್ತೆ.
ಹ್ಮ್. ಹೌದೌದು.
ಅದು ಮುಗಿದ್ಮೇಲೆ ಇನ್ನೊಂದು ಸಿನಿಮಾ ಒಪ್ಕೋಬೋದು.
ಹ್ಮ್.
ಆದರೆ ಧಾರಾವಾಹಿ ತಾವು ಹೇಳಿದಾಗೆ ಅದು ನಿರಂತರ ಪ್ರಯಾಣ, ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ನಡೆಯುತ್ತೆ.
ಹ್ಮ್. ಹೌದೌದು.
ಆ ಪಾತ್ರದಲ್ಲಿ ನಾವು ಅದೇ ಪಾತ್ರವನ್ನು ಅದೇ ರೀತಿ ಬಣ್ಣ ಹಚ್ಕೊಂಡು ಪ್ರತಿದಿನ ಮಾಡಬೇಕಾಗತ್ತೆ.
ಹೌದೌದೌದು. ಈಗ ಸರ್, ಕೆಲವು ಸಿನಿಮಾಗಳನ್ನು ನೆನಪಿಸೋದಾದರೆ ಚಿರಸ್ಮರಣೆಯಲ್ಲಿ ಉಳಿಯುವಂಥ ಚಿತ್ರಗಳು ಅಂತಂತ ಹೇಳಿ ಏನೇನು ಹೇಳ್ಬೋದು ತಾವು?
ಹೌದು ಹೌದು ಸರ್, ನಾನು ಚಿತ್ರರಂಗಕ್ಕೆ ಬಂದಾಗ ರಾಜ್ಕುಮಾರ್ ಜೊತೆಗೆ ಪರಿಚಯ ಆಯಿತು.
ಹ್ಮ್. ಓಕೆ.
ಅವರ ಜೊತೆಗೆ ಸುಮಾರು ಐದಾರು ಚಿತ್ರಗಳನ್ನು ಮಾಡಿದೆ.
ಹ್ಮ್, ಹ್ಮ್, ಹ್ಮ್.
ಧ್ರುವತಾರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಪರಶುರಾಮ, ಗುರಿ, ಶಬ್ದವೇದಿ, ಹೀಗೆ ಅವ್ರ ಜೊತೆಗೂ ಪಾತ್ರವನ್ನು ಮಾಡಿದೆ.
ಹ್ಮ್. ಹ್ಮ್. ಹ್ಮ್, ಹ್ಮ್. ವಾಹ್! ಬಹಳ ದೊಡ್ಡ ಚಿತ್ರಗಳೇ ಇವೆಲ್ಲ.
ಹಾಂ, ಅದೇ ಟೈಮ್ನಲ್ಲಿ ಅನಂತ್ನಾಗ್ ಅವ್ರದ ಬಹುತೇಕ ಕಾದಂಬರಿ ಆಧಾರಿತ ಚಿತ್ರಗಳಲ್ಲಿ ಮಾಡಿದೆ.
ಹಾಂ. ಹಾಂ. ಹಾಂ.
ಆ ಅದೇ ಸಂದರ್ಭದಲ್ಲಿ ನನಗೆ ದೊರೆ ಭಗವಾನ್ ನಿರ್ದೇಶಕರು ಅವ್ರ ಪರಿಚಯ ಆಯಿತು, ಅವ್ರ ಜೊತೆಗೆ ಮಾಡಿದೆ.
ಹಾಂ, ಹಾಂ, ಹಾಂ. ಓಕೆ. ಹ್ಮ್.
ಆ ಸಂದರ್ಭದಲ್ಲಿ ಹಿರಿಯ ನಿರ್ದೇಶಕರಾದ ಜಿ ವಿ ಅಯ್ಯರು ಅವ್ರ ಪರಿಚಯ ಆಗಿ ಅವ್ರದ್ದು ಶಂಕರಾಚಾರ್ಯ, ಮಧ್ವಾಚಾರ್ಯ, ನಾಟ್ಯರಾಣಿ ಶಾಂತಲ ಇಂತಹ ಚಿತ್ರಗಳಲ್ಲಿ ಮಾಡಿದೆ.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್. Very good.
ಮಧ್ವಾಚಾರ್ಯದಲ್ಲಿ ನಾನು ಋಷಿಕೇಶ ತೀರ್ಥ, ಮಧ್ವಾಚಾರ್ಯರ ಪಟ್ಟದ ಶಿಷ್ಯ ಆಗಿರ್ತಾನೆ, ಅವನ ಜೊತೆಗೆ ಮಾಡಿದೆ.
ಹ್ಮ್. ಹ್ಮ್. ವಾಹ್!
ಆ ಚಿತ್ರದಲ್ಲಿ ಮಾಡಬೇಕಾದ್ರೆ ನಾವು ಕನ್ಯಾಕುಮಾರಿಯಿಂದ ಹಿಮಾಲಯದವರೆಗೆ, ಈ ಕಡೆ ಕಲ್ಕತ್ತಾದಿಂದ ಬಾಂಬೆ, ವೆಸ್ಟ್ ಬಂಗಾಲ್ ಅಲ್ಲಿವರೆಗೆ ಎಲ್ಲ ಪ್ರದೇಶಕ್ಕೂ ಹೋಗಿ ಚಿತ್ರೀಕರಣ ಮಾಡಿದ್ವಿ.
ಹ್ಮ್. ಹ್ಮ್. ಹ್ಮ್.
ಆ ಒಂದು ಮಧ್ವಾಚಾರ್ಯ ಚಿತ್ರಕ್ಕೆ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಗೋಲ್ಡನ್ ಲೋಟಸ್ ಪ್ರಶಸ್ತಿ, ಹಲವಾರು ಪ್ರಶಸ್ತಿಗಳು ಬಂತು.
ಹ್ಮ್, ಹ್ಮ್, ಹ್ಮ್. ಬಂದು
ಅಯ್ಯರ್ ಅಂತ ಹಿರಿಯ ನಿರ್ದೇಶಕರು, ಅವರು ಸುಮಾರು ಎಪ್ಪತ್ತು ಎಂಬತ್ತು ವರ್ಷದ ವಯೋಮಾನದವರಾದರು.
ನಿರ್ದೇಶಕರ ಜೊತೆಗೆ.
ನಮ್ಮಂಥ ಹುಡುಗರು ಆವಾಗ ನಮಗೆ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ವರ್ಷ, ನಮ್ಮ ಜೊತೆ ಹುಡುಗರ ರೀತಿಯೇ ಕೆಲಸ ಮಾಡ್ತಾಯಿದ್ರು.
ಹೌದು. ಹಾಂ, ಹೌದೌದು. ಮಾಡ್ತಿದ್ರಲ್ಲ ನೋಡಿ, ಅವರು ಅಂಥವರ ಆಶೀರ್ವಾದ ಅಥವಾ ಅವರ ಒಂದು ಮಾರ್ಗದರ್ಶನ ಅಥವಾ ಅವರನ್ನು ನೋಡಿ ನಾವು ಕೂಡ ಚಿರ ಯುವಕರಾಗಿ ಇರ್ಬೋದಲ್ಲ ಅಂತ ಹೇಳಿ ಅನ್ಬೋದು.
ಹೌದು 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 ಹೌದೌದು ಹೌದು ಹೌದು ಹೌದು
ಈಗ ನಿಮಗೆ ಅರವತ್ತೊಂಬತ್ತು, ನೀವು ಜಿ ವಿ ಅಯ್ಯರ್ ಅವ್ರ ನೆನಪು ಮಾಡ್ಕೊಂಡಾಗ ಹೇಗೆ ಚಟುವಟಿಕೆ ಇರ್ತಿದ್ರು ಹಾಗೆ ನೀವು ಇದ್ದೀರಿ ಅಂತ ನಾವು ಈಗ ನೋಡಿ ನಾವು ಹೇಳ್ಬೋದು.
ಹೌದು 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 ಹೌದು
ಈಗ ಸರ್, ಹಿರಿಯ ಕಲಾವಿದರ ಜೊತೆಗೆ ಒಂದು ನಂಟು ನಿರಂತರವಾಗಿ ಇಟ್ಕೋಬೇಕಾಗತ್ತಾ ಒಬ್ಬ ಕಲಾವಿದರಾಗಿ ಹೇಗೆ ಆ, ನಿರಂತರವಾಗಿ ಮುಂದುವರಿಬೇಕಂದ್ರೆ shankar bhat ಅವರು ಯಾವಾಗಲೂ ಫೋನ್ ಮಾಡಿದ್ರೆ ನಮ್ಮ ಈ ಸಿನಿಮಾಗೆ ಅವರೊಬ್ಬ ಕಲಾವಿದರಾಗಿ ಒದಗ್ತಾರೆ ಅಂತ ಹೇಳಿ ಗೊತ್ತಾಗಬೇಕು.
ಹ್ಞೂ ಹೌದು ಹೌದು ಹೌದು. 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 ಹೌದು ಹೌದು.
ಸಂಪರ್ಕ ಹೇಗೆ ಇಟ್ಕೊಳ್ತಿದ್ರಿ ನೀವು?
ಹೌದು ಸರ್, ನಾವು ಚಿತ್ರರಂಗಕ್ಕೆ ಬಂದಾಗ ನಮ್ಮನ್ನು ನಿರ್ದೇಶಕರು, ನಿರ್ಮಾಪಕರು ಅಥವಾ ಅಭಿಮಾನಿಗಳು ಗುರ್ತು ಹಿಡಿಯೋದು ಟ್ಯಾಲೆಂಟ್ ಮೂಲಕ.
ಹ್ಮ್. ಹ್ಮ್.
ಅವಾಗ ಏನಾಗುತ್ತೆ, ನಾವು ನಿಷ್ಠೆಯಿಂದ ಇರಬೇಕು.
ಹ್ಮ್.
ನಮ್ಮ ಕೆಲಸಕ್ಕೆ ನಾವು ನಿಷ್ಠೆಯಿಂದ ಇರಬೇಕು.
ಹ್ಮ್.
ಬರ್ತೀನಿ ಹೇಳೋದು, ಸುಳ್ಳು ಹೇಳೋದು, ಕೈ ಕೊಟ್ಬಿಡೋದು, ಫೋನ್ ಮಾಡಿದರೆ ಫೋನ್ ತೊಗೊಳ್ಳದೇ ಇರೋದು, ಅದೆಲ್ಲ ನಾವು ಯಾವತ್ತೂ ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ.
ಆ. ಆ. ಹ್ಮ್.
ಈಗ ಬ್ಯಾಂಕಿಗಿದ್ದಾಗ ಬ್ಯಾಂಕಿನ ಕೆಲಸ ಆ ರೀತಿ ಅದೇ, ಒಂದು ಸರ್ಕಾರದ ರಾಷ್ಟ್ರೀಕೃತ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದಾಗ ಅಲ್ಲಿ ನಿಷ್ಠೆಯಿಂದ ಇರಬೇಕು.
ಹೌದು, ಹೌದೌದು. ಹ್ಮ್. ಹ್ಮ್.
ಇಲ್ಲಿ ನಾವು ಚಿತ್ರರಂಗಕ್ಕೆ ಬಂದು ಮಾಡ್ತಾ ಇದ್ದಾಗ ನಿರ್ಮಾಪಕರು, ನಿರ್ದೇಶಕರು ಅವ್ರಿಗೆ ಏನು ಬೇಕಾಗುತ್ತೆ ಆ ಪಾತ್ರದ ಮೂಲಕ ಅದನ್ನು ನಾವು ಕೊಡಬೇಕು.
ಹ್ಮ್. ಹ್ಮ್.
ಏ ಚೆನ್ನಾಗಿ ಮಾಡ್ತಾರೆ ಇವರು ಅಂತ ನೆಕ್ಸ್ಟ್ ಅವರು ಇನ್ನೊಂದು ಚಿತ್ರದಲ್ಲಿ ನಮ್ಗೆ ಹೇಳಿ ಕಳಿಸ್ತಾರೆ ಮಧ್ಯೆ.
ಹ್ಮ್, ಹ್ಮ್. ನೋಡಿದೆ ಸರ್, ಈಗ ಇಂತಹ ಐದು ನೂರು, ಐದು ಸಾವಿರ ಈ ಎಲ್ಲ ಸಂಖ್ಯೆಗಳನ್ನ ಹೇಳಬೇಕಂದಾಗ ಜನರ ಜೊತೆಗೆ ಒಂದು ಒಳ್ಳೆಯ ಕಲಾವಿದರ ಜೊತೆಗೆ, ನಿರ್ದೇಶಕರ ಜೊತೆಗೆ, ನಟರ ಜೊತೆಗೆ ಒಂದು ಒಳ್ಳೆಯ ಸಂಪರ್ಕ ಇಟ್ಕೊಂಡಾಗ ಮಾತ್ರ ಸಾಧ್ಯ ಆಗುತ್ತೆ, ಇಲ್ಲಾಂದ್ರೆ ಸಾಧ್ಯ ಇಲ್ಲ.
ಹೌದು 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 ಹಾಂ ಇಲ್ಲ ಇಲ್ಲ ಹೌದು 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 ಹೌದು
ಕಲೆಯನ್ನೇ ಬೆಳೆಸ್ಬೇಕು ಅನ್ನೋದು ಒಂದು ತುಡಿತ ಜಾಸ್ತಿ ಇತ್ತು, ಅದನ್ನು ನೀವು ಮಾಡಿದಿರಿ ನೀವು. ಆ, ಈಗ ವಿವಿಧ ಭಾಷೆಗಳಲ್ಲಿ ಅಭಿನಯ ಮಾಡಿದ್ದೀನಿ ಅಂತಂದ್ರೆ ತಾವು ಯಾವ್ಯಾವ ಭಾಷೆಗಳಲ್ಲಿ ನಟನೆ ಮಾಡಿದಿರಿ?
ಹೌದು ಹೌದು ಸರ್, ನಾನು ನಾನಿಲ್ಲಿ ಅಮ್ಮ ಅಂತ ಒಂದು ಧಾರಾವಾಹಿ ಕನ್ನಡದಲ್ಲಿ ಮಾಡ್ತಾಯಿದ್ದೆ.
ಹ್ಮ್, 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 ಹ್ಮ್.
ಆ ಸಂದರ್ಭದಲ್ಲಿ ದೀಕ್ಷಾ ಅಂತ ಒಂದು ಹಿಂದಿ ಚಲನಚಿತ್ರ, ಗಿರೀಶ್ ಕಾಸರವಳ್ಳಿ ಅವರು ಆ ಚಿತ್ರವನ್ನು ಮ ಘಟಶ್ರಾದ್ದ ಅಂತ ಕನ್ನಡದಲ್ಲಿ ಮಾಡಿ ಅದಕ್ಕೂ ಅವಾರ್ಡ್ ಬಂದಿತ್ತು.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದನ್ನೇ ಹಿಂದಿನಲ್ಲಿ ಇವರು ಮಾಡಿದ್ರು. ಇವರು ಬ್ರಾಹ್ಮಣ ಮತ್ತು ಶೂದ್ರ ಈ ರೀತಿ ಎರಡು ಪಾತ್ರಗಳನ್ನು ಇಟ್ಕೊಂಡು ಮಾಡಿದ್ರು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಆವಾಗ ಬ್ರಾಹ್ಮಣ ಒಬ್ಬ ಸ್ಕೂಲ್ ಮೇಸ್ಟ್ರ ಪಾತ್ರ ಅದನ್ನು ನಾನು ಮಾಡಿದೆ.
ಹ್ಮ್, ಹ್ಮ್, ಹ್ಮ್. ವಾವ್!
ನಾನಾ ಪಾಟೇಕರ್ ಶೂದ್ರನ ಪಾತ್ರ ಮಾಡಿದ್ರು.
ಹ್ಮ್, ಹ್ಮ್, ಹ್ಮ್.
ಕನ್ನಡದಲ್ಲಿ ಅದಕ್ಕೆ ಗಿರೀಶ್ ಕಾಸರವಳ್ಳಿಯವರು ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿದ್ರು ಘಟಶ್ರಾದ್ದ ಅಂತ.
Great, great. ವಾಹ್, ವಾಹ್, ವಾಹ್! ನಾನಾ ಪಾಟೇಕರ್ ಅವ್ರ ಜೊತೆಗೆ ಒಂದು ನಟನೆ.
ನಾನಾ ಪಾಟೇಕರ್ ಹೌದು, ಅಂತಾರಾಷ್ಟ್ರೀಯ ಮಟ್ಟದ ಆ ಆ ಒಂದು ಚಿತ್ರಕ್ಕೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಅಂತಾರಾಷ್ಟ್ರೀಯ ಹಾಗೂ ರಾಷ್ಟ್ರೀಯ ಪ್ರಶಸ್ತಿ ಬಂತು, ಬೆಸ್ಟ್ ಹಿಂದಿ ಫೀಚರ್ ಫಿಲ್ಮ್ ಅಂತ.
ಹಾಂ, ಗ್ರೇಟ್. ಒಂದು ಒಳ್ಳೆಯ ಅನುಭವ ನಿಮಗೆ. ಹಾಂ, ಹಾಂ. ಹ್ಮ್. ಹಾಂ. ಓಕೆ, ಮತ್ತೆ?
ಅದರಲ್ಲಿ ನಾನು ಮಾಡಿದೆ.
ಹ್ಮ್, ಹ್ಮ್.
ಆಮೇಲೆ ತಿರುವಳ್ಳುವರ್ ಚರಿತಮ್ ಅಂತ ಒಂದು ತಮಿಳ್ ಧಾರಾವಾಹಿ, ಅದರಲ್ಲೂ ಹಲವಾರು ಕಂತುಗಳಲ್ಲಿ ನಾನು ಮಾಡಿದೆ.
ಹ್ಮ್, ಹ್ಮ್. ಹ್ಮ್.
ಆಮೇಲೆ ಕೃಷ್ಣಾವತಾರ ಹಿಂದಿನಲ್ಲಿ ಮಾಡಿದ್ರು, ಅದರಲ್ಲೂ ಮಾಡಿದೆ.
ಹ್ಮ್, ಹ್ಮ್. ಹ್ಮ್.
ಆಮೇಲೆ ಸಂಸ್ಕೃತದಲ್ಲಿ ಜಿ ವಿ ಅಯ್ಯರ್ ಮಾಡಿದ್ರು, ಅದನ್ನು ಮಾಡಿದೆ.
ಓಹೋ! Okay, okay, okay.
ಹೀಗಾಗಿ ಎಲ್ಲೆಲ್ಲಿ ಒಬ್ಬ ಕಲಾವಿದನಿಗೆ ಭಾಷೆ ಮುಖ್ಯ ಅಲ್ಲ.
ಭಾಷೆ ಮುಖ್ಯ ಅಲ್ಲ, ಮತ್ತು ಈ ಐವತ್ತು ವರ್ಷದ ಒಂದು ಕಲಾ ಸೇವೆ ತಾವು ಮಾಡಿದ್ದೀರಿ.
ಹೌದು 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 ಹೌದು
ಆ, ಇರುವಂಥ ಇಡಿಯಾದ ಜೀವನವೇ ಅದಕ್ಕಾಗಿ ಸಮರ್ಪಣೆ ಮಾಡ್ದಂಗೆನೇ ಇದೆ.
ಹೌದು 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 ಹೌದು
ಮತ್ತು ಎಲ್ಲರ ಜೊತೆಗೆ ಬೆರೆತು, ಎಲ್ಲರ ಜೊತೆಗೆ ಒಂದು ಒಳ್ಳೆಯ ಸಹಕಾರದಿಂದ ಮತ್ತು ಸಮಯಕ್ಕೆ ಸರಿಯಾಗಿ ನೀವು ಹೋಗಿದ್ರಿಂದ ಮತ್ತು ನಿಮ್ಮಲ್ಲಿ ನಟನಾ ಕೌಶಲ್ಯತೆ ಇರೋದ್ರಿಂದ ಎಲ್ಲ ದೃಷ್ಟಿಯಿಂದನೂ ಕೂಡ ಕೂಡಿ ಬಂದಿದೆ.
ಹೌದು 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 ಹೌದು
ಆ, ಹಾಗಾಗಿಯೇ ನಿಮಗೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ತಾವು ಮೊದಲಿಗೆ ಹೇಳಿದಂಗೆ ಸಿಕ್ಕಿವೆ ಸರ್.
ಹೌದು ಹೌದು ಸರ್, ಹೌದು ಹೌದು
ನೀವು ನೆನಪಿಸೋದಾದರೆ ಯಾವ್ಯಾವ ಪ್ರಶಸ್ತಿಗಳು ನಿಮಗೆ ಹುಡ್ಕೊಂಡು ಬಂದಿದ್ದಾವೆ ಸರ್?
ಸರ್, ಇಲ್ಲಿವರೆಗೆ ನನಗೆ ಬಹುತೇಕ ಮೂವತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳು ಬಂದಿದೆ.
ಹ್ಮ್.
ಕೆಂಪೇಗೌಡ ಪ್ರಶಸ್ತಿ ಬಂದಿದೆ ಕಾರ್ಪೊರೇಷನ್ ಬೆಂಗಳೂರು ಮಹಾನಗರ ಪಾಲಿಕೆಯಿಂದ.
ಹ್ಮ್, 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 ಹ್ಮ್. ಹ್ಮ್, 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 ಹ್ಮ್.
ಆಮೇಲೆ ಆರ್ಯಭಟ, ಚಾಲುಕ್ಯ ವಿಕ್ರಮಾದಿತ್ಯ, ಹೀಗೆ ಎಲ್ಲ ಬಹುತೇಕ ಎಲ್ಲ ಸಂಘ ಸಂಸ್ಥೆಗಳು ಕೊಟ್ಟಂಥ ಪ್ರಶಸ್ತಿಗಳು ಬಂದಿದೆ.
ಹ್ಮ್. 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 ಬಂದಿದ್ದಾವೆ.
ಆಮೇಲೆ ಈ ಸಾಲಿಂದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನಾಟಕ ಅಕಾಡೆಮಿಯಿಂದ ನನಗೆ ಉತ್ತರ ಕನ್ನಡ ಜಿಲ್ಲೆಯಿಂದ ಬಂದ ನಾಟಕಕ್ಕೋಸ್ಕರ ಪ್ರಶಸ್ತಿ ಬಂದಿದೆ.
ಹ್ಮ್. ಹ್ಮ್. ವಾವ್! ಆ, ಸರ್, ಈಗ ರಂಗಕಲೆ ಇದನ್ನು ಕೂಡ ಬೆಳೆಸ್ತಿರ್ತಾರೆ ದೊಡ್ಡ ದೊಡ್ಡ ಕಲಾವಿದರನ್ನು ತಗೊಂಡಾಗ.
ಹ್ಞೂ ಹೌದು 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 ಹೌದು
ಈಗ ನಾನಾ ಪಾಟೇಕರ್ ಅವರನ್ನೇ ತಗೊಂಡ್ರು ನಿಮಗೂ ಕೂಡ ಆ ರಂಗ ಚಟುವಟಿಕೆಗಳನ್ನು ಮತ್ತೆ ಆವಾಗಿವಾಗ ಸಮಯ ಸಂದರ್ಭಾನುಸಾರ ಮುಂದುವರ್ಸಕ್ಕೆ ಸಾಧ್ಯವಾಯಿತಾ?
ಹೌದು ಹೌದು ಸರ್, ಈಗ ಯಾವುದಕ್ಕೂ ಮನುಷ್ಯನಿಗೆ ಟೈಮ್ ಸಿಗಲ್ಲ.
ಹ್ಮ್.
ನಾವು ಟೈಮನ್ನು ಮಾಡ್ಕೋಬೇಕು, ಹೊಂದಾಣಿಕೆ ಮಾಡ್ಕೋಬೇಕು, ಆವಾಗ ಸಾಧ್ಯ.
ಮಾಡ್ಕೋಬೇಕು. ಹೌದೌದು. ಹ್ಮ್.
ಆವಾಗ ನಾನು ಚಿತ್ರರಂಗ ಅಥವಾ ಧಾರಾವಾಹಿ ಇದ್ದಾಗ ಅದನ್ನು ಮಾಡ್ತೀನಿ.
ಹ್ಮ್.
ಇದ್ರ ಮಧ್ಯ ಸಂದರ್ಭ ಸಿಕ್ಕದಲ್ಲಿ ನಾಟಕಗಳಲ್ಲೂ ಮಾಡ್ತೀನಿ.
ಹ್ಮ್. ಹ್ಮ್.
ಅನಂತ್ನಾಗ್ ಅವರು ನಾಟಕ ರಂಗದಿಂದನೇ ಬಂದವರು, ನಾನಾ ಪಾಟೇಕರ್ ಅವರು ನಾಟಕ ರಂಗದಿಂದ ಬಂದಿದ್ದು.
ಹ್ಮ್. ಹೌದು.
ಹೀಗಾಗಿ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ನಾಟಕಗಳಲ್ಲಿ ನಾನು ಮಾಡಿದ್ದೀನಿ. ಯಾಕೆಂದರೆ ನಾವು ಬಂದಿದ್ದು ರಂಗಭೂಮಿಯಿಂದನೇ.
ಹ್ಮ್. ಅಲ್ಲಿಂದನೇ ಬಂದು ಅಲ್ಲಿಂದನೇ ಪ್ರಶಸ್ತಿ ತಗೊಂಡಿದ್ದೀರಿ.
ಶಾ ಹೌದು ಶಾ ಹೌದು ಹೌದೌದು.
ಕಾಲೇಜಲ್ಲಿ ಕೂಡ ಗುರುತಿಸ್ಕೊಂಡಿದ್ದು ಕೂಡ ಅದರಲ್ಲಿ ಅದರಿಂದನೇ. ಹೌದು.
ಇವತ್ತಿನವರೆಗೂ ನಾವು ರಂಗಭೂಮಿ, ಚಲನಚಿತ್ರ, ಕಿರುತೆರೆ ಎಲ್ಲ ಕಡೆನೂ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಈಗ ಸಾಮಾನ್ಯವಾಗಿ ಕಲಾವಿದರು ಅಂತಂದರೆ ಅಲ್ಲಿಂದ ಬಂದವರೇ ದೀರ್ಘಕಾಲವಾಗಿ ಉಳ್ಕೊಂಡಿರ್ತಾರೆ.
ಹೌದು ಸರ್, ನೀವು ಹೇಳ್ದಾಗೆ ಈ ರಂಗಭೂಮಿಯ ಹಿನ್ನೆಲೆ ಇದ್ದರೆ ನಾವು ಚಿತ್ರರಂಗದಲ್ಲಿ ಪಾತ್ರ ಮಾಡೋದು ಬಹಳ ಸುಲಭ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಯಾಕೆಂದ್ರೆ ರಂಗಭೂಮಿಯ ಒಂದು ಫೌಂಡೇಶನ್ ಇದೆಯಲ್ಲ, ಅದು ನಮ್ಗೆ ಗೊತ್ತಿರುತ್ತೆ.
ಹೌದು. ಹ್ಮ್.
ಈ ಪಾತ್ರಕ್ಕೆ ಧ್ವನಿ ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ, ಅಥವಾ ಈ ಪಾತ್ರ ಕರ್ಕಶವಾಗಿ ಅವನು ಮಾತಾಡಿದರೆ ಚೆನ್ನಾಗಿರುತ್ತೆ, ಇದು ಪ್ಲೆಸೆಂಟ್ ಆಗಿರ್ಬೇಕು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್.
ಹೀಗೆ ಪ್ರತಿಯೊಂದನ್ನು ನಾವು ಅನುಭವಿಸಿ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಹೌದೌದೌದು. ಹಾಂ. ಸರ್, ಈಗ ಏನು ಕಲಿಬೇಕಾಗತ್ತಾ? ಈಗ ನಟನೆ ಅಂತನ್ನೋದು ಅದು ಬೆಳೆದು ಬಂದಂತಹ ಅದಕ್ಕೆ ಪ್ರತಿಭೆ ಅಂತ ಹೇಳ್ತೀವಿ ನಾವು.
ಹ್ಞೂ ಹೌದು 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 ಹೌದು.
ಕಲೆ ಕಲೆಯಿಂದ ಕಲಿಯೋದ್ರಿಂದ ಸ್ವಲ್ಪ ಏನಾದರೂ ನುರಿತ ವ್ಯಕ್ತಿ ಆಗಬಹುದು ನಿಜ. ಆ ಒಬ್ಬ ನಟನಿಗೆ ಏನೇನು ಬೇಕು ಅಂತ?
ನಟ ಅಂದಮೇಲೆ ಫಸ್ಟು ಶ್ರದ್ಧೆ, ಭಕ್ತಿ ಬೇಕು.
ಹ್ಮ್. ಅಷ್ಟೇ.
ನಾವು ಯಾವ ಪಾತ್ರ ಮಾಡ್ತೀವೋ ಆಮೇಲೆ ಆ ಪಾತ್ರಕ್ಕೆ ನ್ಯಾಯ ಸಲ್ಲಿಸಬೇಕು.
ಹಾಂ.
ಆಮೇಲೆ ಈಗ ರಂಗಭೂಮಿ ಇದೆಯಲ್ಲ, ರಂಗಭೂಮಿ ನಟನ ಮಾಧ್ಯಮ.
ಹ್ಮ್. ಹ್ಮ್.
ಅಲ್ಲಿ ನಾವು ತಿಂಗಳಾನುಗಟ್ಟಲೆ ಪ್ರಾಕ್ಟೀಸ್ ಮಾಡಿರ್ತೀವಿ, ಸ್ಟೇಜಿಗೆ ಬಂದು ನಿರಂತರವಾಗಿ ಪಾತ್ರ ಮಾಡ್ತೀವಿ.
ಹ್ಮ್, ಹ್ಮ್. ಹ್ಮ್.
ಅಲ್ಲಿ ಕಟ್ಟಾಗೋದು ಆಗಲಿ ಏನಿಲ್ಲ, ಪ್ರೇಕ್ಷಕನ ಎದುರುಗಡೆ ನಾವು ನಿರಂತರವಾಗಿ ಸಂಪರ್ಕದಲ್ಲಿರ್ತೀವಿ.
ಕಟ್ಟಿಲ್ಲ. ಹಾಂ. ಹ್ಮ್. ನೈಜವಾಗಿ, ಜೀವಂತವಾಗಿ.
ಆಮೇಲೆ ನಾವು ಮಾಡಿದ್ದು ನೋಡಿ ಪ್ರೇಕ್ಷಕ ಚಪ್ಪಾಳೆ ಹೊಡಿತಾನೆ, ಕಣ್ಣಿಗೆ ಕಾಣಿಸ್ತಾ ಇರುತ್ತೆ ಅದು.
ಹೊಡಿತಾನೆ. ಕಾಣಿಸ್ತಾ ಇರ್ತದೆ.
ಅದೇ ಅದು ನಟನ ಮಾಧ್ಯಮ.
ಹ್ಮ್.
ಅದೇ ನೀವು ಧಾರಾವಾಹಿ ಆಗಲಿ ಚಲನಚಿತ್ರ ಆಗಲಿ ನಿರ್ದೇಶಕನ ಮಾಧ್ಯಮ.
ಹ್ಮ್.
ಯಾಕೆಂದರೆ ಒಂದು ಶಾರ್ಟು, ಒಂದು ಪೇಜ್ ಡೈಲಾಗ್ ಇರುತ್ತೆ.
ಆ! ಹಾಂ. ಓಕೆ.
ಆ ಡೈಲಾಗ್ ನಾವು ಒಂದು ಪೇಜು ನಾಟಕದಲ್ಲಿ ಸ್ಟೇಜ್ ಮೇಲೆ ಹೇಳ್ಬಿಡ್ತೀವಿ.
ಹಾಂ, ಹಾಂ.
ಬಟ್ ಇಲ್ಲಿ ಅದನ್ನೇ ಬೇರೆ ಬೇರೆ ಆ್ಯಂಗಲ್ಲಿಂದ ತಗೋತಾರೆ, ಅವ್ರು ಯಾವ್ದು ಬೇಕೋ ಅದನ್ನು ಇಟ್ಕೋತಾರೆ.
ಹ್ಮ್. ಹ್ಮ್.
ಎಷ್ಟೋ ಸಂದರ್ಭದಲ್ಲಿ ನಾವು ಆ್ಯಕ್ಟ್ ಮಾಡಿದ್ದು ಎಡಿಟಿಂಗ್ನಲ್ಲಿ ಹೊರಟೋಗ್ಬಿಟ್ಟಿರುತ್ತೆ, ಇರಲ್ಲ.
ಹ್ಮ್.
ಆಮೇಲೆ ಪ್ರೇಕ್ಷಕರ ಅವ್ರದ್ದು ಆಸೆ ಇದೆಯಲ್ಲ, ನೋಡಿ ಸಂತೋಷಪಟ್ಟು ಚಪ್ಪಾಳೆ ಹೊಡಿತಾರಲ್ಲ, ಆ ತೃಪ್ತಿ ನಮಗೆ ಸಿನಿಮಾದಲ್ಲಿ ಸಿಗಲ್ಲ.
ಹ್ಮ್. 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 ಸಿಗಲ್ಲ. ಅಲ್ಲ, ನಂತರ ಸಿನಿಮಾದಲ್ಲಿ ಸಿನಿಮಾ ಒಳ್ಳೆ ನಟನೆ ಮಾಡಿದಾಗ ಬೇರೆ ಬೇರೆ ಸಭೆ ಸಮಾರಂಭಗಳಿಗೆ ಹೋಗ್ತೀರಿ, ಪ್ರಶಸ್ತಿ ಪುರಸ್ಕಾರ ಸಮಾರಂಭಕ್ಕೆ ಹೋದಾಗ ನಿಮ್ಮ ಗುಣಗಾನ ಅಲ್ಲಿ ಆಗತ್ತೆ.
ಹಾಂ ಹೌದು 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 ಹೌದು
ಅದು ಇದೆ, ಪತ್ರಿಕೆಗಳಲ್ಲಿ ಬರುತ್ತೆ, ಬೇರೆ ಬೇರೆ ಮಾಧ್ಯಮದವರು ಕೂಡ ಮಾತಾಡ್ತಾರೆ.
ಹೌದು ಹೌದು ಹೌದು
ಇವತ್ತು ಯೂಟ್ಯೂಬ್ ಚಾನೆಲ್ಗಳು ತುಂಬ ಆಗಿದ್ದಾವೆ.
ಕರೆಕ್ಟ್ ಕರೆಕ್ಟ್.
ನಿಮ್ಮ ಪರಿಚಯವನ್ನು ನಿಮ್ಮ ಬಗ್ಗೆ ಮಾತಾಡುವಾಗ ಎಲ್ಲ ಬರುತ್ತೆ.
ಹೌದು ಹೌದು
ಪ್ರಚಾರಕ್ಕಾಗಿಯೇ ಏನು ಕಲೆ ಅಲ್ಲ.
ಹೌದು.
ಈ ಪ್ರಚಾರದವರು ಕಲೆಗಾರರನ್ನ ಹಿಂದೆ ಬೆನ್ನತ್ತಿರ್ತಾರೆ, ಅವರು ಪ್ರಚಾರ ಕೊಡ್ತಾರೆ.
ಹೌದು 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 ಹೌದು
ಆದರೆ ಬದುಕಿನಲ್ಲಿ ಹೇಗೆ ಮೇಲೆ ಬಂದರು, ಏನೇನು ಸವಾಲುಗಳನ್ನು ಇವರು ಎದುರಿಸಿದ್ರು ಅಂತ ಅನ್ನೋದೆಲ್ಲವೂ ಕೂಡ ನಿಮ್ಮ ಬಗ್ಗೆ ಗೊತ್ತಾಗತ್ತೆ.
ಹೌದು ಎದುರಿಸಿದ್ರು. ಹೌದು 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 ಹೌದು.
ಯಾಕಂದರೆ ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕಲ್ಲ ನೀವು. ಹ್ಞೂ ಏನು ಸವಾಲುಗಳಿದ್ದು ಸರ್ ನಿಮಗೆ ಟೋಟಲಿ ನಿಮ್ಮ ಈ ಕ್ಷೇತ್ರದಲ್ಲಿ ಐವತ್ತು ವರ್ಷದ ಒಂದು ಸುದೀರ್ಘವಾದಂತಹ ಕ್ಷೇತ್ರದಲ್ಲಿ?
ಸರ್, ಈ ಕ್ಷೇತ್ರದಲ್ಲಿ ನಾನು ಬಂದಾಗ ಬ್ಯಾಂಕಿಗೆ ಹೋದಾಗ ನಮ್ಮ ಗ್ರಾಹಕರು ಕೇಳ್ತಾಯಿದ್ರು, ಯಾವ ಧಾರಾವಾಹಿ ನೋಡಲಿ ಅಥವಾ ಚಲನಚಿತ್ರ ನೋಡಲಿ ಅಥವಾ ಜಾಹೀರಾತು ನೋಡಲಿ, ಭಟ್ರೆ ನೀವು ಅಲ್ಲಿರ್ತೀರಾ, ಇಲ್ಲಿ ಬ್ಯಾಂಕಿಗೆ ಬಂದರೆ ಇಲ್ಲೂ ಇರ್ತೀರಾ, ಇಲ್ಲಿ ಯಾವಾಗ ಬರ್ತೀರಾ, ಅಲ್ಲಿ ಯಾವಾಗ ಹೋಗ್ತೀರಾ ಕೇಳ್ತಾಯಿದ್ರು.
ಹ್ಞೂ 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 <laughs> ಹೌದು ಹೌದು ಹೌದು.
ನಾನು ಅಲ್ಲಿ ಹೋದಾಗ ಅಲ್ಲಿ ಸ್ನೇಹಿತರು ನಮ್ಮ ಸಹ ಕಲಾವಿದರು ಕೇಳ್ತಾಯಿದ್ರು, ಭಟ್ರೆ ಬ್ಯಾಂಕಿಗೆ ಹೋಗ್ತಾ ಇದ್ದೀರಾ, ಬ್ಯಾಂಕ್ ಬಿಟ್ಬಿಟ್ರಾ ಅಂತ.
ಹ್ಞೂ ಹ್ಞೂ ಹೋಗ್ತಾ ಇದ್ದೀರಾ ಹಂಗೆ?
ನಾವು ಅಭಿಮಾನಿ ದೇವರುಗಳಿಗೆ ತೃಪ್ತಿ ಕೊಡೋ ಹಾಗೆ ಆ್ಯಕ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಇಲ್ಲೂ ಹಾಗೆ ಗ್ರಾಹಕರೇ ನಮ್ಮ ಬ್ಯಾಂಕಿನ ಕಸ್ಟಮರ್ಸ್ ಅಲ್ವಾ, ಆ ದೇವರುಗಳು ಅವರು, ಅವರಿಗೂ ಹಾಗೆ ತೃಪ್ತಿ ಕೊಡೋ ಹಾಗೆ ಕೆಲಸ ಮಾಡ್ತಾಯಿದ್ದೆ.
ಗ್ರಾಹಕ ದೇವರುಗಳು. ಹ್ಞೂ ಅಷ್ಟೇ. ಹ್ಞೂ
ಎರಡೂ ಕಡೆನೂ ಮ್ಯಾನೇಜ್ ಮಾಡ್ಕೊಂಬರೋದು ನಮಗೆ ಒಬ್ಬ ಕಲಾವಿದನಿಗೆ ನನಗೆ ಸುಸ್ತಾಗತ್ತೆ, ನನಗೆ ಟೈಮ್ ಇಲ್ಲ ಅಂತ ಅಂದ್ಕೊಂಡ್ರೆ ನಾನು ಏನು ಸಾಧನೆ ಮಾಡಬೇಕು ಅಂತ ಹೊರಟಿದ್ದೀನೋ ಅಥವಾ ನನ್ನ ಒಂದು ಗುರಿ ತಲುಪಬೇಕು ಅಂತಿದ್ದೀನೋ ಅದು ತಲುಪಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮಗೆ ಶ್ರಮ ಅನಿಸೋದಾಗಲಿ ಸುಸ್ತು ಅನಿಸೋದಾಗಲಿ ಅನಿಸಲ್ಲ.
ಆ
ನಾನು ಒಂದು ಚಿತ್ರದಲ್ಲಿ ಒಪ್ಕೊಂಡಿದ್ದೆ, ಸುನೀಲ್ ಕುಮಾರ್ ದೇಸಾಯಿ ಅವ್ರದ್ದು ನಿಷ್ಕರ್ಷ ಅಂತ ಒಂದು ಚಿತ್ರ ಸೂಪರ್ ಹಿಟ್ ಆಯಿತು.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ವಿಷ್ಣುವರ್ಧನ್ ಅವರು, ಅನಂತ್ನಾಗ್ ಅವರು ಎಲ್ಲ, ಗಿರೀಶ್ ಕಾರ್ನಾಡು ಎಲ್ಲ ಮಾಡಿದರು. ಅಲ್ಲಿ ನಾನು ಪ್ರತಿದಿನ ಸಂಜೆ ಆರು ಆರೂವರೆಗೆ ಶೂಟಿಂಗ್ ಹೋದರೆ ಬೆಳಗ್ಗೆ ಆರು ಗಂಟೆವರೆಗೆ ಶೂಟಿಂಗ್ ನಡೆಯೋದು.
ಹ್ಞೂ
ಹೀಗಾಗಿ ಅಷ್ಟು ದಿವಸ ನಿದ್ದೆ ಇರಲಿಲ್ಲ.
ಕಾಯಬೇಕು.
ನಾನು ಬೆಳಗ್ಗೆ ಬಂದು ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಕೊಂಡು ಬ್ಯಾಂಕಿಗೆ ಹೋಗ್ತಾಯಿದ್ದೆ.
ಹ್ಞೂ ಹ್ಞೂ
ಸಂಜೆ ಬಂದು ಶೂಟಿಂಗ್ ಅಟೆಂಡ್ ಮಾಡಿ, ಇದೇ ರೀತಿ ಇಪ್ಪತ್ತು ದಿನ ಸತತವಾಗಿ ನಾನು ಮಾಡಿದ್ದೀನಿ.
ಈ ರೀತಿಯಾದಂಥ ಸವಾಲುಗಳು ಇರುತ್ತೆ ಅಂತ ಗೊತ್ತು ಹೇಳ್ತಾ ಇದ್ದೀರಿ ತಾವು.
ಎಲ್ಲ ಹಾಂ, ಕಮಿಟ್ಮೆಂಟ್ ಅಂತ ಹೇಳ್ತಾರಲ್ಲ ಸರ್.
ಮತ್ತು ಈ ತಾಳ್ಮೆ, ಸಹನೆಗಳು, ಇನ್ನಿತರ ಯಾವುದೇ ಬೇರೆ ರೀತಿಯಾದಂಥ ಸಮಸ್ಯೆಗಳು ಉದ್ಭವ ಆಗ್ಬೋದು, ಎಲ್ಲವನ್ನೂ ಕೂಡ ಸವಾಲನ್ನಾಗಿ ಸ್ವೀಕರಿಸಿ ಆ ಕ್ಷೇತ್ರದಲ್ಲಿ ನಮ್ಮ ಹೆಜ್ಜೆಗಳನ್ನು ಮೂಡಿಸ್ಬೇಕಾಗತ್ತೆ.
ಹೌದು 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 ಹೌದು
ನೀವು ಆ ದಿಶೆಯಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡಿದ್ದೀರಿ, ನಮಗೂ ಬಹಳ ಆಶ್ಚರ್ಯ ಆಗುತ್ತೆ.
ಹ್ಞೂ
ಶಂಕರ್ ಭಟ್ರು ಅಂತಂದರೆ ಅನೇಕ ಸವಾಲುಗಳ ಮಧ್ಯೆಯೂ ಕೂಡ ಬಹಳಷ್ಟು ದೊಡ್ಡ ಮಟ್ಟದ ಸಾಧನೆ ಮಾಡಿದ್ದೀರಿ ನೀವು.
ಹೌದು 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 ಹೌದು
ಐದುನೂರು ಸಿನಿಮಾಗಳು, ಐದು ಸಾವಿರ ಧಾರಾವಾಹಿಗಳು, ಇನ್ನೂರು ನಾಟಕಗಳು ಅಂತಂದರೆ ಇದು ಸುಮ್ಮನೆ ಹೇಳೋದಲ್ಲ. ನೀವು ಹೇಗೆ ಸಮಯ ಒದಗಿಸ್ಕೊಂಡಿದ್ದೀರಿ ಅಂತ ಅನ್ನೋದು ನಿಮ್ಮ ಅದು ಸಮಯ ಹೊಂದಾಣಿಕೆ ಮಾಡುವಂಥ ಕೌಶಲ್ಯ ನಿಮ್ಮ ಮೇಲೆ ಅದು ಅವಲಂಬನ ಆಗಿದೆ.
ಹೌದು
ಬರೋ ದಿನಗಳಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಅವಕಾಶಗಳು ಸಿಗಲಿ. ಯಾಕಂದರೆ ಕಲಾವಿದನಿಗೆ ವಯಸ್ಸಿನ ಮಿತಿ ಇಲ್ಲ.
ಹೌದು ಹೌದು
ನೀವು ಎಪ್ಪತ್ತರ ಹತ್ತಿರ ಇದ್ರೂ ಕೂಡ ಇಪ್ಪತ್ತರ ಹರೆಯದಷ್ಟು ಬಹಳ ಚುರುಕಾಗಿದ್ದೀರಿ.
ಹೌದು ಹೌದು <laughs> ಹೌದು.
ಆ ಅವಕಾಶಗಳು ನಿಮಗೆ ಸಿಗಲಿ. ಈ ಹ್ಞೂ
ಸರ್, ಅದೇ ಒಂದು ಸಾಧನೆ ಮಾಡಬೇಕು ಅಂದರೆ ನಾವು ಸ್ಯಾಕ್ರಿಫೈಸಸ್ ಮಾಡಬೇಕು.
ಅದೇ ಅದೇ ಅದೇ
ಆ ಸ್ಯಾಕ್ರಿಫೈಸ್ ನಮ್ಮ ಕಷ್ಟ ಅಂದ್ಕೊಂಡ್ಬಿಟ್ರೆ ಕಷ್ಟನೇ ಆಗಿಬಿಡುತ್ತೆ ಜೀವನದಲ್ಲಿ, ಏನು ಮಾಡೋಕ್ಕಾಗಲ್ಲ.
ಕಷ್ಟನೇ ಆಗ್ಬಿಡುತ್ತೆ, ಹೌದು. ಹ್ಞೂ
ಅದು ಸವಾಲು. ನೀವು ಹೇಳಿದಾಗೆ ಅದೊಂದು ಸವಾಲು ಅಂತ ನಾವು ತಿಳ್ಕೊಂಡ್ರೆ ನಾವು ಸಾಧನೆ ಮಾಡಿ ನಮ್ಮ ಗುರಿ ಮುಟ್ಟೋಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಮಾಡಿಕೊಂಡ್ರೆ ಬರುತ್ತೆ.
ಹೌದು,
ಸಾಗಲಿ ಸರ್, ಒಳ್ಳೆಯದಾಗಲಿ. ನಮ್ಮ akashavani ಯ ಎಲ್ಲ ಕೇಳುಗರ ಪರವಾಗಿ ನಿಮಗೆ ಹಾರೈಸ್ತೇವೆ. ತುಂಬ ಧನ್ಯವಾದಗಳು, ನಮಸ್ಕಾರ.
ತುಂಬ ಸಂತೋಷ ಸರ್, ತಾವು akashavani ಗೆ ಕರೆಸಿ ಸಂದರ್ಶನ ಮಾಡಿದ್ದಕ್ಕಾಗಿ ನಿಮಗೆ, ನನ್ನ ಅಭಿಮಾನಿ ದೇವರುಗಳಿಗೆ, ಪ್ರತಿಯೊಬ್ಬರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ನಮಸ್ಕಾರ.